ो नमो मृगयुभ्यश्वदिभ्यश्च वो नमो नमःभ्यश्वदिभ्यश्च वो नमः नमो भवाय च रुद्राय च नमः शर्वाय च वशुपते च नमो नीलग्रीवाय च शनिकाय च नमः कपर्जिने च रुद्रेशाय च नमः सहस्राक्षाय च सदनमने च नमो गिरिशाय च शिविष्टाय च नमो भीरुष्टमाय च शुमते च नमो रस्वाय च बाबसरणा शाय शाश्वते सहस्रकोटि विधारणे महाजन्धादि सकलारादनि हि सुअर्चितम् अस्तु जन्धादि सकलारादनि हि

ನಾರಾಯಣ ನಾರದನಿಗೆ ಏನ್ ಹೇಳಿದ ಅಂತ ಹೇಳೋದನ್ನ ನಾ ಕಥೆ ಹೇಳ್ತಾ ಹೇಳಿ ಪ್ರಾರಂಭ ಮಾಡ್ತೇನೆ ಏಕದಾ ನಾರದೋಯೋಗಿ ಪರಾನುಗ್ರಹ ಕಾಂಕ್ಷೆಯ ಇನ್ನೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಕ್ಕಂತ ನಾರದ ಎಲ್ಲ ಲೋಕವನ್ನ ಸಂಚಾರ ಸಂಚಾರ ಮಾಡ್ತಾ ಭೂಲೋಕಕ್ಕೆ ಬಂದ ಮರ್ತ್ಯಲೋಕೆ ಜನಾನ್ಸರವೇ ನಾನಾ ಮರ್ತ್ಯ ಲೋಕದಲ್ಲಿ ಮರ್ತ್ಯಲೋಕದಲ್ಲಿ ಮರ್ತ್ಯಲೋಕ ಅಂತಂದ್ರೆ ಭೂಲೋಕ ಭೂಲೋಕದಲ್ಲಿ ಮನುಷ್ಯರು ಪಚ್ಚಂತೆ ಪಾಪಕರ್ಮ ಮನುಷ್ಯರಿಗೆ ಬರತಕ್ಕಂತಹ ತೊಂದರೆ ತಾಪತ್ರಗಳು ಕಷ್ಟಗಳನ್ನೆಲ್ಲ ನೋಡಿ ಏನಾದ್ರೂ ಮನುಷ್ಯರಿಗೆ ಒಳ್ಳೇದನ್ನು ಕೊಡಕ್ಕೂ ಹೇಳಿ ಮನಸ್ಸಿನಲ್ಲಿ ಸಂಕಲ್ಪವನ್ನ ಮಾಡ್ಕೊಂಡು ವಿಷ್ಣು ಲೋಕಸ್ಥದ ವಿಷ್ಣು ಲೋಕವನ್ನು ಕುರಿತು ಹೋದ ನಾರದ ಅಲ್ಲಿ ಪರಮಾತ್ಮ ಶಂಕರ ಚಕ್ರಿಯಾಗಿ ಪರಮಾತ್ಮ ನಾರದ नमो वाल्मदीपं दर्शयामि आचमनीयं समर्पयामि परिमलपद्रपुष्पाणि समर्पयामि देवता रक्षां शिरसा गृह्णामि मध्यमिदं वातेन सगरेण रक्षा

लंधम अक्षतम कुष्पाणी ऐसा मतों की तुम्हारी नमो तस्ता के सबुरकारी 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 नमो तस्ता के सबु

Jesus.